Brahmakumari ಸಮಾಜ ವತಿಯಿಂದ ಇದನ್ನು ಆಯೋಜಿಸಲಾಗಿದೆ ಸ್ನೇಹಿತರೆ. ಏನು ಕುಂಭಮೇಳ ನಡೀತಾ ಇದೆ ಅವರ ಕಡೆಯಿಂದ ಇದನ್ನು ಆಯೋಜಿಸಲಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಬಂದು ದ್ವಾದಶ ಜ್ಯೋತಿರ್ಲಿಂಗ ದರ್ಶನ.
ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಈಶ್ವರೀಯ ವಿಶ್ವವಿದ್ಯಾಲಯ ಈ ಒಂದು ಕುಂಭಮೇಳದ ಪ್ರಯುಕ್ತ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಇದು ಪ್ರಾರಂಭದಲ್ಲಿ ಮುಂಭಾಗದಲ್ಲಿರುವಂತಹ ಶಿವಲಿಂಗಗಳನ್ನ ತಾವೆಲ್ಲರೂ ನೋಡ್ತಿದ್ದೀರ. ಭಾರತದ ಸುಪ್ರಸಿದ್ಧ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಒಳಗಡೆ ದರ್ಶನ ಮಾಡಲಾಗತ್ತೆ. ಅದರ ನಂತರ ಆಧ್ಯಾತ್ಮಿಕ ರಹಸ್ಯವನ್ನ ತಿಳಿಸುವಂತಹ ಚಿತ್ರ ಪ್ರದರ್ಶನದ ವ್ಯವಸ್ಥೆ ಇದೆ. ವಾಸ್ತವವಾಗಿ ಆಧ್ಯಾತ್ಮಿಕ ರೂಪದಿಂದ ನೋಡೋದಾದ್ರೆ ಆತ್ಮ ಪರಮಾತ್ಮರ ಮಿಲನವೇ ನಿಜವಾದ ಒಂದು ಕುಂಭಮೇಳ. ಆತ್ಮ ತನ್ನ ಒಂದು ಮೂಲ ಅಸ್ತಿತ್ವವನ್ನು ಅರ್ಥ ಮಾಡಿಕೊಂಡು ಪರಮಾತ್ಮನನ್ನ ಅಂತರಾಳದಿಂದ ನೆನಪು ಮಾಡಬೇಕು. ಅದು ನಿಜವಾದ ಕಲ್ಯಾಣಕಾರಿಯಾದಂತಹ ಕುಂಭ. ಆ ರಹಸ್ಯವನ್ನ ಜನತೆಗೆ ಮುಟ್ಟಿಸೋ ಉದ್ದೇಶದಿಂದ ಈಶ್ವರೀಯ ವಿಶ್ವವಿದ್ಯಾಲಯ ಇಷ್ಟು ವಿಶಾಲವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಎಲ್ಲರೂ ಇದರ ಲಾಭವನ್ನ ಪೂರ್ಣ ರೂಪದಿಂದ ಪಡ್ಕೋಬಹುದು. ನಮಸ್ಕಾರ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಬಂದು ತಾಯಿ ಚೌಡೇಶ್ವರಿ ದೇವಸ್ಥಾನ. ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತು ತೋರಿಸ್ತಾ ಇರುವಂಥದ್ದು, ಇವತ್ತು ತಿರುಮಕೂಡಲು ನರಸೀಪುರ ದೇವಸ್ಥಾನಕ್ಕೆ ಬಂದಿದ್ದೆ. ಇವತ್ತು ನೋಡ್ತಾ ಇದ್ದೀರಲ್ಲ, ಪೂರ್ತಿ ಜನ ಜಾತ್ರೆ ಕುಂಭಮೇಳಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ. ಇಲ್ಲಿಂದ ಮುಂದೆ ಈ ಇಲ್ಲಿ ಏನೇನು ಸ್ಥಳಗಳಲ್ಲಿ ಯಾವುದ್ಯಾವುದು ಪ್ರಾಥಮಿಕವಾಗಿ ನಾವು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ, ಬನ್ನಿ. ಮೊದಲಿಗೆ ಇಲ್ಲಿ ಒಂದು ವೀರಭದ್ರ ಸ್ವಾಮಿ ಗುಡಿ ಇದೆ. ನೋಡ್ತಾ ಇದ್ದೀರಲ್ಲ, ಇದು ವೀರಭದ್ರ ಸ್ವಾಮಿ. ನೀವು ಏನೇ ಬಂದ್ರೂ ಕೂಡ ಬರುವಾಗ ಇಲ್ಲೊಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ನೋಡ್ತಾ ಇದ್ದೀರಲ್ಲ ವೀರಭದ್ರ ಸ್ವಾಮಿ. ಇಲ್ಲಿ ದರ್ಶನವನ್ನು ಮಾಡಿ ಮುಂದೆ ನೀವು ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಸ್ನೇಹಿತರೆ.
ಇಲ್ಲಿ ಅಗಸ ಇಲ್ಲಿ ಪಂಚಲಿಂಗ ಇದೆ, ಅದನ್ನು ನೋಡಬೇಕು.
ಹಾಂ, ಓಕೆ
ಎಲ್ಲ ಇದು ಮಾಡ್ಕೊಂಡು ಹೋಗಿ ಪೂ ಸ್ನಾನ, ನದಿ ಸ್ನಾನ ಎಲ್ಲ ಮಾಡಿ ಪಂಚಲಿಂಗ ದರ್ಶನ ಮಾಡಿ ವೀರಭದ್ರನ ದರ್ಶನ ಮಾಡಬೇಕು. ಈಶ್ವರನ ಅಂಶ ಈ ವೀರಭದ್ರ, ಊರಿಗೆ ಕಾವಲು. ಅವನ ದರ್ಶನ ಎಲ್ಲರೂ ಮಾಡಿದ್ರೆ ಪೂರ್ತಿ ಪುಣ್ಯ ಫಲ ಬರುತ್ತೆ.
ಓಕೆ thank you ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಅಗಸ್ತ್ಯೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗುವಂತಹ ಮಾರ್ಗದಲ್ಲಿರುವಂತಹ ಒಂದು ದೇವಸ್ಥಾನ. ಸೊ ಇದು ಬಂದು ಹನುಮಂತೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ಸ್ನೇಹಿತರೆ. ಮೊದಲು ನೀವೇನೇ ಬಂದ್ರೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ನೀವು ಹನುಮಂತೇಶ್ವರ ಸ್ವಾಮಿ ದೇವಸ್ಥಾನವನ್ನು ದರ್ಶನ ಮಾಡಬೇಕು. ವೀಕ್ಷಕರೇ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಹನುಮಂತೇಶ್ವರ ಸ್ವಾಮಿ ದೇವಸ್ಥಾನ ಅಗಸ್ತ್ಯೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂಭಾಗದಲ್ಲಿದೆ. ನೀವು ಅಗಸ್ತ್ಯೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ತದನಂತರ ಬಂದು ಹನುಮಂತೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ಮಾಡಬೇಕು. ಇಲ್ಲಾಂದರೆ ನಿಮಗೆ ಪೂರ್ಣ ಪ್ರಮಾಣವಾದಂತಹ ಆಶೀರ್ವಾದ, ಅದರ ಪ್ರತಿಫಲ ಸಿಗೋದಿಲ್ಲ ಅಂತ ಒಂದು ಜನರ ನಂಬಿಕೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಹನುಮಂತೇಶ್ವರ ಸ್ವಾಮಿಯ ಸನ್ನಿಧಾನ.
ಹಾಂ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇರೋದು ಕೂಡ ಭಿಕ್ಷೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಹೋಗಿ ಬಂದು ಇಲ್ಲಿ ಅಗೇಶ್ ಅಗಸ್ತ್ಯೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ಮಾಡಬೇಕು ಅನ್ನೋದು ಒಂದು ನಿಯಮ ಇದೆ. ಬಟ್ ಇವತ್ತು ಕುಂಭಮೇಳ ಜರುಗ್ತಾ ಇರೋದ್ರಿಂದ ಭಕ್ತಾದಿಗಳೆಲ್ಲ ಇಲ್ಲೇ ಸ್ನಾನ ಮಾಡಿ ಸೊ ಅಗಸ್ತ್ಯೇಶ್ವರ ಸ್ವಾಮಿಯ ಒಂದು ದರ್ಶನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ ಮುಂದೆ ಹೀಗೆ ಹೋಗೋಣ. ಕುಂಭಮೇಳ ತಿರುಮಕೂಡಲು ನರಸೀಪುರದಲ್ಲಿ ಇವತ್ತು ಕುಂಭಮೇಳ ಆಯೋಜಿಸಲಾಗಿದೆ. ಹಾಂ, ಓಕೆ. ಅಗಸ್ತ್ಯೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿರುವಂತಹ ಒಂದು ಇಲ್ಲೊಂದು ಗರುಡಗಂಬವನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸೊ ಮುಂದೆ ಕಾಣುವಂಥದ್ದು ಅಗಸ್ತ್ಯೇಶ್ವರ ಸ್ವಾಮಿ ಸನ್ನಿಧಾನ. ನೋಡ್ತಾ ಇದ್ದೀರಲ್ಲ, ಕಾವೇರಿ ಕಪಿಲ ಸ್ಫಟಿಕ ಸಂಗಮದಲ್ಲಿ ನೆಲೆಗೊಂಡಿರುವಂತಹ ಅಗಸ್ತ್ಯೇಶ್ವರ ಸ್ವಾಮಿಯ ದೇವಸ್ಥಾನ. ಸೊ ಈ ಇಂದು ಇಲ್ಲಿ ಅನೇಕ ಭಕ್ತಾದಿಗಳು ಕೂಡ ನೆರೆದಿದ್ದಾರೆ. ಹಾಗಾಗಿ ಶಿವನ ಸ್ವರೂಪವಾದಂತಹ ಅಗಸ್ತ್ಯ ಮುನಿಗಳೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇದನ್ನು ಪೂರ್ಣಮಂಗಳ ಕಾಮಾಕ್ಷಮ್ಮ ಸಮೇತ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ. ಈ ಅಗಸ್ತ್ಯೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿರುವಂತಹ ಒಂದು ಮಹಾನಂದಿಯನ್ನು ನೀವು ನೋಡ್ತಾ ಇದ್ದೀರಾ. ಹೀಗೆ ಬಂದರೆ ಇಲ್ಲೊಂದು ಗಣಪತಿಯ ಉಪಸ್ಥಿತಿಯೂ ಇದೆ ಸ್ನೇಹಿತರೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬಂದ್ರೂ ಗಣಪತಿಯ ಗಣಪತಿಗೆ ನೀವು ನಮಸ್ಕಾರ ಮಾಡದಿದ್ದರೆ ಆ ದೇವಸ್ಥಾನದ ಪರಿಪೂರ್ಣವಾದ ಪ್ರತಿಫಲ ದೊರಕೋದಿಲ್ಲ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ವಿನಾಯಕನ ಆಶೀರ್ವಾದವನ್ನು ಯಾವುದೇ ದೇವಸ್ಥಾನಕ್ಕೆ ಬಂದ್ರೂ ಕೂಡ ಮೊದಲು ಗಣಪತಿಯ ಆಶೀರ್ವಾದವನ್ನು ಪಡೆಯುವಂಥದ್ದು ಒಂದು ಧಾರ್ಮಿಕ ನಂಬಿಕೆ. ಹಾಗೆ ಪ್ರತಿಯೊಂದು ಶಿವನ ದೇವಸ್ಥಾನದಲ್ಲಿ ಕಾಳಭೈರವನ ಅಸ್ತಿತ್ವ ಇದ್ದೇ ಇರುತ್ತೆ. ಸೊ ಇಲ್ಲಿ ಒಳಗಡೆ ಕಾಳಭೈರವೇಶ್ವರನ ಗುಡಿ ಇದೆ. ಮೊದಲು ನೀವು ಕಾಳಭೈರವೇಶ್ವರನಿಗೆ ನಮಿಸಿ ತದನಂತರ ಅಗಸ್ತ್ಯೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಬೇಕು. ಹಾಗೆಯೇ ಇಲ್ಲೊಂದು ಮಾರ್ಕಂಡೇಶ್ವರ ಸ್ವಾಮಿಯ ಒಂದು ಲಿಂಗವೂ ಕೂಡ ಉಪಸ್ಥಿತಿ ಇದೆ ಸ್ನೇಹಿತರೆ. ಇದು ಬಂದು ಮಾರ್ಕಂಡೇಶ್ವರ ಸ್ವಾಮಿಯ ಲಿಂಗ ಅಂತ ಹೇಳಲಾಗುತ್ತೆ. ಜೈ ಮಾರ್ಕಂಡೇಶ್ವರ. ತಾಯಿ ಕಾವೇರಿ ಮತ್ತು ಶಂಕರಾಚಾರ್ಯರ ಒಂದು ವಿಗ್ರಹವನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ದರ್ಶನ ಮಾಡಿ ತದನಂತರ ಅಗಸ್ತ್ಯೇಶ್ವರ ಸ್ವಾಮಿಗಳ ದರ್ಶನವನ್ನು ಮಾಡುವಂಥದ್ದು. ಹದಿಮೂರನೇ ಕುಂಭಮೇಳ ನೋಡಿ, ಎಷ್ಟೊಂದು ಜನ ನೆರೆದಿದ್ದಾರೆ ಸ್ನೇಹಿತರೆ. ನೋಡಿ ವೀಕ್ಷಕರೇ, ಕುಂಭಮೇಳದ ಪ್ರಯುಕ್ತ ಸಾಕಷ್ಟು ಬಹಳಷ್ಟು ಜನ ನೆರೆದಿದ್ದಾರೆ.
ಪೂರ್ಣ ಮಂಗಳ ಕಾಮಾಕ್ಷಮ್ಮನ ಸನ್ನಿಧಾನ, ನವಗ್ರಹ ವಿಗ್ರಹಗಳು. ಇಲ್ಲೊಂದು ಮಹಾದ್ವಾರವನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸೊ ಹೀಗೆ ಇಲ್ಲೊಂದು ಸ್ವಲ್ಪ ದೂರದಲ್ಲಿಯೇ ಅಮ್ಮನವರ ಸನ್ನಿಧಾನ ಇದೆ. ಸರ್ವಮಂಗಳ ಕಾಮಾಕ್ಷಮ್ಮನ ದೇವಸ್ಥಾನದ ಮುಂದೆ ಭಾಳಷ್ಟು ಜನ ಭಕ್ತಾದಿಗಳು ಭಾಳಷ್ಟು ಜನ ನೆರೆದಿದ್ದಾರೆ ಭಕ್ತಾದಿಗಳು. ಸೊ ಅಗಸ್ತ್ಯೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ. Hi sir. So ಇಲ್ಲೊಂದು ವಿಘ್ನೇಶ್ವರ ಸ್ವಾಮಿಯ ಸನ್ನಿಧಾನ ಇದೆ. ಹಾಗೆ ಸೂರ್ಯನಾರಾಯಣ ಉಪಸ್ಥಿತಿಯು ಕೂಡ ಇದೆ. ಸೊ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವರನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಭಾಳಷ್ಟು ಜನ ಇವತ್ತು ಕುಂಭಮೇಳಕ್ಕೆ ನೆರೆದಿದ್ದಾರೆ ಸ್ನೇಹಿತರೆ. ಹಾಗೆ ನಮ್ಮ ಸ್ನೇಹ ಸಹೋದರರು ಇಲ್ಲಿ ಸುಂದರ ಅಂತಿದ್ರು, ಅವರನ್ನು ಇವತ್ತು ಮೀಟ್ ಮಾಡಿದೆ. ಹೇಗೆ ಅನ್ನಿಸ್ತಾ ಇದೆ ಅಣ್ಣ ಕುಂಭಮೇಳ?
ತುಂಬ ಚೆನ್ನಾಗಿದೆ ಅಂತಾರೆ.
ಹೌದಾ?
ಹೌದು, ಎಲ್ಲ ಆಯಿತು ಆಯಿತು.
ನಿಮ್ಮದೆಲ್ಲ ಸ್ನಾನ ಆಯಿತಾ? ಹಾಂ, ಓಕೆ ಓಕೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ನೆರೆದಿದ್ದಾರೆ ನೋಡ್ತಾ ಇದ್ದೀರಲ್ಲ. ಇವರೆಲ್ಲ ನಿಂತಿರೋದು ಬಂದು ಏನಕ್ಕೆಪ್ಪ ಅಂತ ಹೇಳಿದ್ರೆ, ಅಲ್ಲೊಬ್ಬ ಈಗ ಈಗ ತಾನೇ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾರೆ. ಅವ್ರನ್ನ ತಗೊಂಡು ಬರೋದಕ್ಕೆ ಎರಡು ದೋಣಿಗಳು ಹೋಗ್ತಾ ಇದ್ದಾವೆ ನೋಡಿ. ಇದು ಕತೆ ಅಂದರೆ. ನೋಡಿ ಸ್ನೇಹಿತರೆ, ಈಗ ತಾನೇ ಎರಡು ಬೋಟ್ಗಳು ಹೋಗ್ತಾ ಇದ್ದಾವೆ. ಯಾರು ಹೆಂಗಸರು ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ನೋಡಿ ಸರ್, ಇವಾಗ ತಾನೇ ಕರ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಸ್ಕಂದ ಪುರಾಣದಲ್ಲಿ ಇದನ್ನು ತ್ರಿಮಕೂಟ ಕ್ಷೇತ್ರ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡಿ ವೀಕ್ಷಕರೇ, ತ್ರಿಮಕೂಟ ಕ್ಷೇತ್ರ ಅಂತ ಕರೆಯುವಂತಹ ಒಂದು ಇವತ್ತು ಸನ್ನಿಧಾನದಲ್ಲಿದ್ದೀನಿ. ಇದನ್ನು ತಿರುಮಕೂಡಲು ನರಸೀಪುರ ಅಂತ ಹೇಳಲಾಗುತ್ತೆ. ತಿರುಮಕೂಡಲು ಅಂದರೆ ಬೇರೇನೂ ಅಲ್ಲ, ಮೂರು ನದಿಗಳು ಸೇರುವಂತಹ ಸಂಗಮ ಸ್ನೇಹಿತರೆ. ಇಲ್ಲಿ ಬರುವಂತಹ ಕಪಿಲ ನದಿ ಏನಿದೆ, ಇದು ಕೇರಳದ ವಯನಾಡ್ ಡಿಸ್ಟಿಕ್ನಿಂದ ಬರುತ್ತೆ. ಪನಮರಂ ನದಿ ಮತ್ತು ಮಾನಂದವಾಡಿ ನದಿಯ ಸಂಗಮದಿಂದ ಮುಂದುವರೆದು ಕರ್ನಾಟಕದಲ್ಲಿ ಈ ಟಿ ಟಿ ನರಸೀಪುರದಲ್ಲಿ ಬಂದು ಕಾವೇರಿ ನದಿಯನ್ನು ಸಂಗಮವಾಗುತ್ತೆ ಸ್ನೇಹಿತರೆ. ಸೊ ಅಲ್ಲಿ ಬರುವಂಥದ್ದು ಕಾವೇರಿ ನದಿ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಕಪಿಲ ನದಿ. ಸೊ ಮುಂದೆ ನೀವೇನು ನೋಡ್ತಾ ಇದ್ದೀರಾ ಅಲ್ಲಿ, ಅದು ಸ್ಫಟಿಕ ಸರೋವರ ಗುಪ್ತಗಾಮಿನಿಯಾಗಿ ಹರಿಯುವಂತಹ ಒಂದು ಸ್ಥಳ ಸ್ನೇಹಿತರೆ. ನೀವು ಅಲ್ಲಿ ನೋಡಿದ್ರಲ್ಲ, ಅದು ಅಗಸ್ತ್ಯೇಶ್ವರ ಸ್ವಾಮಿಯ ದೇವಸ್ಥಾನ. ಹಾಗೆ ಇಲ್ಲೊಂದು ಗುಂಜನರಸಿಂಹ ಸ್ವಾಮಿಯ ದೇವಸ್ಥಾನವೂ ಕೂಡ ಇದೆ. ಈ ಗುಂಜನರಸಿಂಹ ಸ್ವಾಮಿಯ ಹಿನ್ನೆಲೆಯನ್ನು ನೋಡೋದಾದರೆ, ಈ ಹಿಂದೆ ಅಲ್ಲಿ ಏನು ಸ್ನಾನ ಮಾಡ್ತಾಯಿದ್ದೀರಾ, ಆ ಒಂದು ಇವತ್ತು ನದಿಯಲ್ಲಿ ಒಬ್ಬ ಅಗಸ ಬಟ್ಟೆಯನ್ನು ಒಗಿತಾ ಇರ್ತಾರೆ. ಆ ಒಂದು ಒಗೆಯುವಂತಹ ಸಂದರ್ಭದಲ್ಲಿ ಅವರಿಗೆ ಈ ದೇವರ ಗುಂಜನ ನರಸಿಂಹಸ್ವಾಮಿಯ ಒಂದು ದರ್ಶನವಾಗಿ, ನೀ ಏನು ಈ ಕಲ್ಲಲ್ಲಿ ಬಟ್ಟೆಯನ್ನು ಒಗಿತಾ ಇದೀಯಾ, ಆ ಕಲ್ಲನ್ನು ತೆಗೆದಿಡು, ಅದರ ಅಡಿಯಲ್ಲಿ ಒಂದು ಕೊಪ್ಪರಿಗೆಯಷ್ಟು ಚಿನ್ನ ಇದೆ, ಆ ಚಿನ್ನವನ್ನು ತೆಗೆದುಕೊಂಡು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವಂತ ಹೇಳ್ತಾರೆ. ಸೊ ಆ ಸ್ವಾಮಿಯ ಅನುಸಾರವಾಗಿ ಆ ಅಗಸ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಆದರೆ ದೇವಸ್ಥಾನವನ್ನು ಕಟ್ಟಿದ ನಂತರ ಆತ ಹೆಚ್ಚು ಪುಣ್ಯಕ್ಕೋಸ್ಕರ ಕಾಶಿಗೆ ಹೋಗಬೇಕು ಅಂತೇಳಿ ಸಂಕಲ್ಪ ಮಾಡಿ ಹೊರಟಿರ್ತಾನೆ. ಹಾಗಾಗಿ ಗುಂಜ ನರಸಿಂಹ ಸ್ವಾಮಿ ತನ್ನ ಕೈಯಲ್ಲಿದ್ದಂತಹ ತಕಡಿಯಿಂದ ಈ ಕಾಶಿ ವಾರಣಾಸಿ ಮತ್ತು ಈ ಒಂದು ತಿರುಮಕೂಡಲು ಸ್ಥಳವನ್ನು ತಮ್ಮ ತಕಡಿಯಲ್ಲಿ ತೂಗ್ತಾರಂತೆ. ಆ ಒಂದು ಸಂದರ್ಭದಲ್ಲಿ ಒಂದು ಗುಲಗಂಜಿಯ ಗಾತ್ರದ ಪುಣ್ಯ ಈ ಒಂದು ಸ್ಥಳಕ್ಕೆ ದೊರಕಿತು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗುಂಜ ನರಸಿಂಹ ಸ್ವಾಮಿಯ ಒಂದು ಆಶೀರ್ವಾದ ಏನಿತ್ತು ಆ ಅಗಸರಿಗೆ ತನ್ನ ತಿಳಿಯನ್ನು ಹೇಳಿ, ನೀನೇನೇ ಪುಣ್ಯ ಸಂಪಾದನೆ ಮಾಡಿದ್ರು ನೀನು ಇಲ್ಲೇ ಮಾಡ್ಬೋದು, ಕಾಶಿಗೆ ಹೋಗಬೇಕಾದಂತಹ ಪ್ರಮೇಯ ಏನಿಲ್ಲ ಅಂತ ಹೇಳಿ ಅವರಿಗೆ ತಿಳಿಯನ್ನು ಹೇಳ್ತಾರೆ. ಹಾಗಾಗಿ ವಾರಣಾಸಿಗೆ ಹೋಗಿ ಕಾಶಿಯ ದರ್ಶನ ಮಾಡೋದಕ್ಕಿಂತ ಈ ಒಂದು ಸ್ಥಳಕ್ಕೆ ಬಂದು ಗುಂಜ ನರಸಿಂಹ ಸ್ವಾಮಿಯ ದರ್ಶನ ಮಾಡಿ ಈ ಒಂದು ಸ್ಥಳದಲ್ಲಿ ನೀವು ಸ್ನಾನ ಮಾಡಿದ್ದೇ ಆದರೆ ಒಂದು ಗುಲಗಂಜಿಯ ಪುಣ್ಯವನ್ನು ನೀವು ಪಡಿತೀರಾ ಅಂತ ಧಾರ್ಮಿಕ ನಂಬಿಕೆ ಇದೆ ಸ್ನೇಹಿತರೆ. ಕುಂಭ ಮೇಳಕ್ಕೆ ಜನಸಾಗರವೇ ಹರಿದು ಬಂದಿದೆ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಸ್ನೇಹಿತರೆ. ಅವರ ಕೈಯಲ್ಲಿ ಗುಲಗಂಜಿ ಹಿಡಿದಿರೋದ್ರಿಂದ, ತಕಡಿಯನ್ನು ಹಿಡಿದಿರೋದ್ರಿಂದ ಗುಂಜ ನರಸಿಂಹಸ್ವಾಮಿ ಅಂತಲೂ, ಪಕ್ಕದಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರೋದ್ರಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಲೂ ಈ ಒಂದು ಸ್ಥಳವನ್ನು ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಹೋದ ವರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರೋನಾದ ಕಾರಣದಿಂದ ಕುಂಭಮೇಳ ನಿಂತೋಗಿತ್ತು ಸ್ನೇಹಿತರೆ. ಇವತ್ತು ನೋಡ್ತಾ ಇರೋದು ನೀವು ಹದಿಮೂರನೆಯ ಮಹಾ ಕುಂಭಮೇಳ ಪ್ರಯಾಗದಲ್ಲಿ, ಅಲಹಾಬಾದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಸೊ ಆ ಹಿನ್ನೆಲೆಯಲ್ಲಿ ಇಲ್ಲಿಯೂ ಕೂಡ ಕುಂಭಮೇಳವನ್ನು ಏರ್ಪಾಟು ಮಾಡಲಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಬಂದು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ಭಕ್ತಾದಿಗಳಲ್ಲೂ ಭಾಳಷ್ಟು ಜನ ಜನಸಾಗರವೇ ಸೇರಿದ್ದಾರೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. <laughs> Thank you. ಪ್ರತಿ ಮೂರು ವರ್ಷಕ್ಕೆ ಅಥವಾ ನಾಲ್ಕು ವರ್ಷಕ್ಕೆ ನಡೆಯುವಂತಹ ಮೇಳವನ್ನು ನಾವು ಕುಂಭಮೇಳ ಅಂತ ಕರೆಯಲಾಗುತ್ತೆ. ಸೊ ಆರು ವರ್ಷಗಳಿಗೊಮ್ಮೆ ನಡೆಯುವಂತಹ ತೀರ್ಥಯಾತ್ರೆ ಅಥವಾ ಆ ಒಂದು ಮೇಳವನ್ನು ನಾವು ಅರ್ಧ ಕುಂಭಮೇಳ ಅಂತ ಕರೆಯಲಾಗುತ್ತೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಮೇಳವನ್ನು ನಾವು ಪೂರ್ಣ ಕುಂಭಮೇಳ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಕುಂಭಮೇಳ ಅಂತ ಅರ್ಥವನ್ನು ನೋಡೋದಾದರೆ ಸ್ನೇಹಿತರೆ, ಈ ಕುಂಭಮೇಳ ಬಂದು ಹಿಂದೂಗಳ ಏಕತೆ ಅಥವಾ ಸಾಮೂಹಿಕ ತೀರ್ಥಯಾತ್ರೆ ಅಂತ ಹೇಳಲಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ತಿರುಮಕೂಡದಲ್ಲಿ ನಡೆದಿರುವಂತಹ ಕುಂಭಮೇಳದ ಕಾರ್ಯಕ್ರಮವನ್ನು ನೋಡಿದ್ರೆ ಸ್ನೇಹಿತರೆ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.